ನಮ್ಮ ಭಾರತ ದೇಶದ ಜನತೆಗೆ ಇದೊಂದು ದೊಡ್ಡ ಹಬ್ಬ. ಈ ಹಬ್ಬದ ಪ್ರಯುಕ್ತ ನಮ್ಮ ಈ ಆದರ್ಶ ಪ್ರೌಢಶಾಲೆಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಮತ್ತಿತರ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಬಹುಮುಖ್ಯವಾಗಿ ನಮ್ಮ ಜನಸೇನಾ ಸಂಸ್ಥೆಯಿಂದ ಅಧ್ಯಕ್ಷರು, ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಅವರ ಕೊಡುಗೆ ಬಹಳ ಅಪೂರ್ವವಾದದ್ದು. ಶಾಲೆಗೆ ಮನೋರಂಜನೆ ತಂದುಕೊಡುವಂತಹ, ಮಕ್ಕಳಲ್ಲಿ ಉತ್ಸಾಹ ತುಂಬುವಂತಹ ಬ್ಯಾಂಡ್ ಸೆಟ್ ಅನ್ನ ನಮಗೆ ಉಚಿತವಾಗಿ ಕೊಡುಗೆಯಾಗಿ ನೀಡಿದ್ದಾರೆ. ಇದು ಬಹಳ ಅತ್ಯುನ್ನತವಾದಂತಹ ಅವರ ಕೊಡುಗೆ ಅಂತ ನಾವು ಬಯಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ ಪರವಾಗಿ, ಉಪಾಧ್ಯಾಯರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಮಿತ್ರರು ಎಲ್ಲರೂ ಸಹ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು, ಆದರೂ ಸಹ ಅವರ ಫ್ಯಾಮಿಲಿಗಳು ಸಹ ನಾವು ಮಿತ್ರರಾಗಿದ್ದರು. ನಮ್ಮ ಮಿಟ್ಟಳ್ಳಿ ಗ್ರಾಮದ ಪ್ರಕಾಶ್ ರವರು, ಹರೀಶ್ ರವರು, ಮತ್ತೆ ನಮ್ಮ ಡಾಕ್ಟರ್ ಸುಪ್ರಿಯಾ ಅವರ ತಂದೆ ವಿಶ್ವನಾಥ್ ಅವರು ನಮ್ಮ ಒಡನಾಟ ಬಹಳ ಹತ್ರ ಇರುವಂತದ್ದು ಮೊದಲಿನಿಂದ, ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ. ಈ ಸಂದರ್ಭದಲ್ಲಿ ಅವರೂ ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಈ ಶಾಲೆಗೆ ಸಹಕಾರವನ್ನ ಕೊಟ್ಟು ಒಂದು ಒಳ್ಳೆ ವಿದ್ಯೆಯನ್ನು ನೀಡಲಿ, ಸಂಸ್ಥೆ ಒಂದು ವಿದ್ಯೆಯನ್ನು ನೀಡ್ತಾ ಇದೆ, ಇದು ಮುಂದುವರಿಯಲಿ ಅನ್ನೋ ಭಾವನೆಯನ್ನ ಪ್ರದರ್ಶಿಸಿದ್ದಾರೆ. ಅವರಿಗೂ ಸಹ ನನ್ನ ತುಂಬು ಹೃದಯದ ನಮಸ್ಕಾರಗಳು.
ಮತ್ತೆ ಈ ಸಂದರ್ಭದಲ್ಲಿ ಹಿರಿಯರೆಲ್ಲ ಮಾತಾಡಿದ್ದಾರೆ. ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದ ವಿಧಾನ, ಸ್ವಾತಂತ್ರ್ಯ ಪಡೆಯೋದಕ್ಕೆ ಯಾವ ರೀತಿ ಇಂಗ್ಲಿಷಿನ ದಬ್ಬಾಳಿಕೆಯಲ್ಲಿ ನಮ್ಮ ನಾಯಕರು ಓಡಾಡಿ ನಮಗೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ದಾರೆ, ಇದರ ಎಲ್ಲರ ಬಗ್ಗೆನೂ ಸಹ ಹೇಳಿದ್ದಾರೆ. ಸ್ವಾತಂತ್ರ್ಯ ಏನೋ ನಮಗೆ ಬಂದಿದೆ, ಎಪ್ಪತ್ತೊಂಬತ್ತು ವರ್ಷ ಕಳೆದಿದೆ. ಆದ್ರೆ ಅದಕ್ಕೆ ಅನುಗುಣವಾಗಿ ನಮ್ಮ ನಾಗರಿಕತೆ ಬೆಳೀತಾ ಇಲ್ಲ. ಈಗ ಸುಮಾರು ವರ್ಷಗಳ ಹಿಂದೆ, ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಈ ಭಾಗದಲ್ಲಿ ಸಿಗ್ತಾನೇ ಇರಲಿಲ್ಲ. ಇದನ್ನು ಮನಗಂಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳನೇ ವರ್ಷದಲ್ಲಿ ಹೆಣ್ಣು ಮಕ್ಕಳ ಹಿತದೃಷ್ಟಿಯಿಂದ ಅವರು ವಿದ್ಯಾವಂತರಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಶಾಲೆ ಪ್ರಾರಂಭ ಮಾಡಿದ್ವಿ. ಕೇವಲ ಹತ್ತು ಜನ ವಿದ್ಯಾರ್ಥಿಗಳು, ಅಂದ್ರೆ ಒಂದನೇ ತರಗತಿ, ಐದನೇ ತರಗತಿ, ಎಂಟನೇ ತರಗತಿ ಒಂದೇ ದಿವಸ ಇಲ್ಲಿ ಪೂಜೆ ಮಾಡಿ ಕೇವಲ ಹತ್ತೊಂದೆರಡು ವಿದ್ಯಾರ್ಥಿಗಳಿಂದ ಪ್ರಾರಂಭ ಮಾಡಿದಂತಹ ಈ ಸಂಸ್ಥೆ ಬರ್ತಾ ಬರ್ತಾ ಒಳ್ಳೆಯ ವಿದ್ಯೆಯನ್ನು ಕೊಡ್ತಾ ಬರ್ತಾ ಇದ್ದ ಹಾಗೆ ಒಂದು ಉನ್ನತ ಮಟ್ಟಕ್ಕೆ ಸಾವಿರದ ಇನ್ನೂರು ಜನ ಸ್ಟ್ರೆಂತ್ ಆಯಿತು. ನಮ್ಮ ಈ ಸಂಸ್ಥೆ ಹಣದ ಒಂದು ಯೋಜನೆಗಾಗಿ ಸಂಸ್ಥೆಯನ್ನು ಮಾಡಿಲ್ಲ. ಪ್ರಾರಂಭದಲ್ಲಿ ಐವತ್ತು ರೂಪಾಯಿ ಫೀಸು ಪ್ರತಿ ವರ್ಷ ಒಬ್ಬ ಮಗುಗೆ ಅಂತ ಮಾಡಿದ್ವಿ. ಈಗ ಈ ಒಂದು ಇವಾಗ present two two thousand twenty five ಅಲ್ಲಿ ಕೇವಲ ಐನೂರ ಐವತ್ತು ರೂಪಾಯಿ ಫೀಸ್ ಮಾತ್ರ. ಎಸ್ ಎಲ್ ಸಿಗಾಗ್ಬೋದು, ಎಂಟನೇ ಕ್ಲಾಸ್ಗಾಗ್ಬೋದು, ಒಂಬತ್ತನೇ ಕ್ಲಾಸ್ಗಾಗ್ಬೋದು. ಈ ತರ ನಾವು ಫೀಸ್ಗಳನ್ನು ಹೆಚ್ಚಾಗಿ ಹಾಕದೆ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಶಾಲೆ ಪ್ರಾರಂಭ ಮಾಡಿರೋದು. ಅದಕ್ಕನುಗುಣವಾಗಿ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆದಂತಹ ಮಕ್ಕಳು ಉತ್ತಮವಾದಂತಹ ಪೌರರಾಗಿ ಬೇರೆ ಬೇರೆ ದೇಶಗಳಲ್ಲಿ ತಮ್ಮ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಬೇರೆ ದೇಶಗಳಿಂದ ಅವರು ನಮಗೆ ಫೋನ್ಗಳು ಮಾಡಿದಾಗ ನಮಗೊಂದು ಎಷ್ಟು ತೃಪ್ತಿ ಆಗುತ್ತೆ ಅಂತ ಹೇಳಿದ್ರೆ ಅಷ್ಟೇ ಸಂತೋಷ ಆಗುತ್ತೆ. ಅದು ಅಲ್ಲದೆ ಬಹಳಷ್ಟು ವಿದ್ಯಾರ್ಥಿಗಳು ತಮ್ಮ ತಮ್ಮ ಜಾಬ್ಗಳಲ್ಲಿದ್ದಾರೆ. ಇಂಜಿನಿಯರ್ಸ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿದ್ದಾರೆ. ಚಂದ್ರಬಾಬು ನಾಯ್ಡು ಹತ್ರ ಪರ್ಸನಲ್ ಸೆಕ್ರೆಟರಿ ಆಗೋ ಹುಡುಗ ಇದ್ದಾನೆ. ಅರ್ಥ ಮಾಡ್ಕೊಳ್ಳಿ, ಚೀಫ್ ಮಿನಿಸ್ಟರ್ಗೆ ಪಿ ಎ ಆಗಿರ್ಬೇಕಾದ್ರೆ it is not a common joke. ಇಲ್ಲಿ ವಿದ್ಯೆ ಪಡೆದಂತವರು ನಮ್ಗೆ ಹೆಮ್ಮೆಯನ್ನು ನೀಡಿದ್ದಾರೆ, ನಮಗೆ ಬಹಳಷ್ಟು ಸಂತೋಷ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಸುಪ್ರಿಯಾ ವಿದ್ಯಾರ್ಥಿನಿ ನೋಡಿ, ಈ ಹುಡುಗಿ, ಈ ಪಾಪು ಇಷ್ಟಿದ್ದಾರೆ ಅಷ್ಟೇ ನೋಡೋದಕ್ಕೆ. Passed her M B B S. M B B S ಮಾಡೋದು ಅಷ್ಟು ಈಸಿ ಆದಂತಹ ಕೆಲಸ ಅಲ್ಲ. ಒಂದು ದೃಢ ಸಂಕಲ್ಪ ಇದ್ದು ಆ ಸಂಕಲ್ಪವನ್ನು ನೆರವೇರಿಸೋದಕ್ಕೆ ಛಲ ಮಾಡಿ ಎಂ ಬಿ ಬಿ ಎಸ್ ಮಾಡಿರೋ ವಿದ್ಯಾರ್ಥಿನೇ ನಮ್ಮ ಈ ಪಾಪು. ಇದೇ ರೀತಿ ನೀವು ಒಂದು ಛಲವನ್ನ ಇಟ್ಟು ಒಂದು ದೃಢ ಸಂಕಲ್ಪವನ್ನು ಪಡೆದು ನಿಮ್ಮಲ್ಲಿ ನೀವೇ ಸಂಕಲ್ಪಕ್ಕೆ ಬರಬೇಕು. ನಾನು ಉತ್ತಮವಾದಂತಹ ಪ್ರಜೆ ಆಗಬೇಕಾದ್ರೆ ಉತ್ತಮವಾದಂತಹ ವಿದ್ಯಾಭ್ಯಾಸ ಬೇಕು. ಉತ್ತಮವಾದಂತಹ ವಿದ್ಯಾಸ ವಿದ್ಯಾಭ್ಯಾಸ ಬೇಕಾದ್ರೆ ಉತ್ತಮವಾದಂತಹ ನಡೆ ನುಡಿ ಇರಬೇಕು. ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ಇವಾಗ ಇಪ್ಪತ್ತು ಮೂವತ್ತು ವರ್ಷದ ಕೆಳಗೆ ಹೆಣ್ಣು ಮಕ್ಕಳು ಬಹಳಷ್ಟು ಹಿಂದಿದ್ರು ಎಜುಕೇಶನ್ ಅಲ್ಲಿ, ಗಂಡು ಮಕ್ಕಳು ಮುಂದಿದ್ರು. ಈಗಿನ ಕಾಲದಲ್ಲಿ ಈಗ ಪರಿಸ್ಥಿತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಅತೀವವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯೆಯನ್ನು ಪಡೆದು ಒಳ್ಳೆ ಪೌರರಾಗಿದ್ದಾರೆ, ಗಂಡು ಮಕ್ಕಳು ಕಡಿಮೆ ಆಗಿದ್ದಾರೆ. ಏನಿದಕ್ಕೆ ಕಾರಣ ನಿಮ್ಗೆಲ್ಲ ಎಲ್ರಿಗೂ ಗೊತ್ತಿದೆ. ಕೆಲವಾರು ದುಶ್ಚಟಗಳಿಗೆ ಕಾರಣರಾಗಿ ಪ್ರೇರಿತರಾಗಿ ಗಂಡು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದು ಹಿಂದೆ ಪಡೀತಾ ಇದ್ದಾರೆ. ಆಗ್ಲೇ ಈ ಮಗು ಒಂದು ಮಾತು ಹೇಳ್ತು, ಮೊಬೈಲ್ ನೋಡೋದ್ರಿಂದ ಅಷ್ಟೊಂದು ಪ್ರಭಾವ ಎಜುಕೇಶನ್ ಬರೋದಿಲ್ಲ ಅಂತ ಹೇಳಿ. ಅದು ನಿಜ. ಈಗ ನಾವ್ ಏನಾದ್ರೂ ಧೈರ್ಯವಾಗಿ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ತಲೆ ಎತ್ತುಕೊಂಡು ಓಡಾಡ್ತೀವಿ, ಹೀಗೇ ಓಡಾಡ್ತೀವಿ, ಏನು ನಮ್ಗೆ ಭಯ ಇರೋದಿಲ್ಲ.
ಮೊಬೈಲ್ ಯಾರಾದ್ರೂ ತಲೆ ಎತ್ಕೊಂಡು ನೋಡ್ತಾರಾ? ನೋಡ್ತಾರ? ತಲೆ ಎತ್ಕೊಂಡು ಈಗ ಮೊಬೈಲ್ ಇಟ್ಕೊಂಡು ಹೀಗೆ ನೋಡ್ತಾರಾ? ನೋಡೋದಿಲ್ಲ. ಹೀಗೆ ಬಚ್ಚಿಟ್ಕೊಂಡು ನೋಡೋದು. ಯಾಕೆ? ಇದ್ರ ಸಹವಾಸ ಅಷ್ಟು ಒಳ್ಳೇದಲ್ಲ. ಸೀಮಿತವಾಗಿ ಉಪಯೋಗಿಸ್ಕೋಬೇಕು. ಅವಶ್ಯಕತೆಗೆ ತಕ್ಕಂತೆ ಮೊಬೈಲ್ ಅನ್ನು ಉಪಯೋಗಿಸ್ಕೋಬೇಕೆ ಹೊರತು ಇದನ್ನು ಹೆಚ್ಚಿನ ಬಳಕೆ, ಕೆಲವಾರು ಆಪ್ಗಳು ಇನ್ನೊಂದು ಇನ್ನೊಂದು ಇರೋದ್ರಿಂದ ಇದಕ್ಕೆ ದುಶ್ಚಟ ಮಾಡ್ಕೋಬೇಡಿ. This is the main reason for the failure of education. ಅರ್ಥ ಮಾಡ್ಕೊತಾ ಇದ್ದೀರಾ? ಈ ದುಶ್ಚಟಗಳನ್ನ ದೂರ ಮಾಡಿ ಮೊದಲು. ನಿಮ್ಮ ತಂದೆ ನಿಮ್ಮ ತಾಯಿ ನಿಮ್ಮನ್ನ ಹೆತ್ತು ಸಾಕಿ ಏತಕ್ಕಾಗಿ ಶಾಲೆ ಕಳಿಸ್ತಾ ಇದ್ದಾರೆ, ಏನು ನಾವು ಏನು ಮಾಡಬೇಕು ಅನ್ನೋದನ್ನ ಕಲೀರಿ. ನಿಮ್ಗೊಂದು ಪ್ರೆಸೆಂಟ್ ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ದಯವಿಟ್ಟು ಅನ್ಯ ಭಾವಿಸ್ಬೇಡಿ. ನಮ್ಮ ನಾರಾಯಣ ಸ್ವಾಮಿ ಅವರು ಈ ಶಾಲೆ ವಿದ್ಯಾರ್ಥಿ. ಸುಮಾರು ವರ್ಷಗಳ ಹಿಂದೆ ನಾರಾಯಣ ಸ್ವಾಮಿ ಏನ್ ತಪ್ಪು ಮಾಡಿದ್ನೋ ಏನೋ ಗೊತ್ತಿಲ್ಲ ನನಗೆ, ಅವರ ಮೇಲೆ ಒಂದು ಆಪಾದನೆ ಬಂತು. ನಮ್ಮ ಭಾವನೆ, ನಮ್ಮ ಮಕ್ಕಳು ಇಲ್ಲಿರ್ತಕ್ಕಂಥ ನಮ್ಮ ಮಕ್ಕಳು ಒಳ್ಳೇದಾಗ್ಬೇಕು ಅಂತ ಅಷ್ಟೇ ನಮ್ಮ ಭಾವನೆ. ಆವತ್ತು ನಮ್ಮ ನಾರಾಯಣ ಸ್ವಾಮಿ ಅವ್ರನ್ನ ನಾನು ಆಫೀಸ್ ರೂಮಿಂದ ಒಂದು ಕಟ್ಟಿಗೆ ತಂದು ಒಡೆದು ಬಿಟ್ಟೆ. ಆ ಒಡೆದ ಮಾರನೇ ದಿನದಿಂದ ಬಹಳಷ್ಟು ಮಾರ್ಕ್ ಬಂದು ನಾರಾಯಣ ಸ್ವಾಮಿ ಈ ಸ್ಟೇಜ್ಗೆ ಬಂದಿದ್ದಾನೆ, ಡಾಕ್ಟರೇಟ್ ಪಡೆದಿದ್ದಾನೆ. ನಾರಾಯಣ ಸ್ವಾಮಿ ಮುಳಬಾಗಲಲ್ಲಿ ಯಾವಾಗಾದ್ರೂ ಕಾಣಿಸಿದಾಗ ನನಗೇ ಒಂಥರ ಹಿಂಜರಿತ, ಏನಪ್ಪಾ ಪಾಪ ಅವತ್ತು ಹೊಡೆದ್ಬಿಟ್ನಲ್ಲ ಅಂತ ನನಗೂ ಜ್ಞಾಪಕ. ಆದ್ರೆ ನಾರಾಯಣ ಸ್ವಾಮಿ ನಾನು ದೂರದಲ್ಲಿ ನೋಡ್ಬಿಟ್ರೆ ಓಡಿ ಬಂದು ನನ್ನ ಅಪ್ಪಿಕೊಂಡು, ಸಾರ್ ನೀವು ಮಾಡಿದ ಆ ಕೆಲಸಕ್ಕೆ ನಾನು ಇವತ್ತು ಉತ್ತಮವಾಗಿದ್ದೀನಿ ಅಂತ ಹೇಳಿದಾಗ ನಮಗೆ ಧೈರ್ಯ, ಹೆಮ್ಮೆ, ನಮ್ಗೆ ಹೆಮ್ಮೆ. ನಮ್ಮ ಮಕ್ಕಳು ಒಳ್ಳೇದಿದ್ರೆ ನಮ್ಗೆ ಹೆಮ್ಮೆ. ಇದನ್ನ ರೂಢಿ ಮಾಡ್ಕೋಬೇಕು. ಮತ್ತೆ ಉಪಾಧ್ಯಾಯರು, ವಿದ್ಯಾರ್ಥಿಗಳು, ಪ್ರತಿ ಶಾಲೆಯಲ್ಲಿ ವಿದ್ಯಾ ವಿದ್ಯಾಭ್ಯಾಸದ ಒಂದು ಈ ಕೂಟದಲ್ಲಿ ಉಪಾಧ್ಯಾಯರು ಬೇರೆ, ವಿದ್ಯಾರ್ಥಿಗಳು ಬೇರೆ.
ವಿದ್ಯಾರ್ಥಿಗಳಿಗೆ ಹಕ್ಕುಂಟು. ಏನು? ಅವರ ವಿದ್ಯೆಯನ್ನು ಪಡೆಯತಕ್ಕಂತ ಹಕ್ಕು ಅವ್ರಿಗುಂಟು. ಉಪಾಧ್ಯಾಯರಿಗೆ ಕರ್ತವ್ಯ ಉಂಟು. ಏನು? ಉನ್ನತವಾದಂತಹ ವಿದ್ಯೆಯನ್ನು ನೀಡ್ತಕ್ಕಂಥದ್ದು ಅವರ ಕರ್ತವ್ಯ. ಅದು ಅವರ ಹಕ್ಕಲ್ಲ, ಅದು ಅವರ ಕರ್ತವ್ಯ. ವಿದ್ಯಾರ್ಥಿಗಳಿಗೆ ಇರತಕ್ಕಂತಹ ಹಕ್ಕನ್ನ ಪ್ರಶ್ನೆಗಳ ಮುಖಾಂತರ ನೀವು ಉತ್ತರವನ್ನು ಪಡೆದು ಮುಂದೆ ಬರಬೇಕು. ಯಾವ ಮಗು ಪ್ರಶ್ನೆ ಹಾಕೋದ್ರಲ್ಲಿ ನಿಶ್ಚೀವರಾಗಿರ್ತಾರೋ ಅವರು ವಿದ್ಯಾಭ್ಯಾಸ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದಕ್ಕೆ ಸಂಶಯನೇ ಇರೋದಿಲ್ಲ. ಯಾಕೆಂತಂದ್ರೆ ಅವರು ಕೇಳಿದಂತ ಪ್ರಶ್ನೆ ಅವ್ರಿಗೆ ಉತ್ತರವನ್ನು ಒದಗಿಸ್ಕೊಡುತ್ತೆ. ಆ ಒಂದು ಪದ್ಧತಿಯಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನು ಪಡಿಬೇಕು. ಮೊದಲು ನಾವೆಲ್ಲ ಓದ್ತಾ ಇದ್ದಾಗ ಮರಳಲ್ಲಿ ಬೆರಳಿಟ್ಕೊಂಡು ಅ ಆ ಇ ಬರೀತಾ ಇದ್ವಿ, ಸ್ಲೇಟಲ್ಲಿ ಅ ಆ ಇ ಬರೀತಾ ಇದ್ವಿ. ಇವಾಗೆಲ್ಲ ಮಾಡರ್ನ್ ಟೈಪ್, ಅದನ್ನು ಸದುಪಯೋಗ ಪಡ್ಕೊಳ್ಳಿ. ಗಂಡು ಮಕ್ಕಳು ಸಹ ಹೆಣ್ಣು ಮಕ್ಕಳ ಒಂದು ರೀತಿಯಲ್ಲಿ ರೇಷಿಯೋದಲ್ಲಿ ಒಳ್ಳೆ ವಿದ್ಯೆಯನ್ನು ಪಡೆದು ಭಾರತ ದೇಶದ ಹಿತವನ್ನು ಕಾಪಾಡಬೇಕು. ನಮ್ಮ ಮನೆಗಳ ಹಿತ ನಾವು ಕಾಪಾಡಿಕೊಳ್ಳೋದಲ್ಲ, ಆಶ್ಚರ್ಯ ಏನಿಲ್ಲ. ಮಹಾನ್ ವ್ಯಕ್ತಿಗಳು ಅವರ ಜೀವವನ್ನೇ ಮುಡಿಪಾಗಿಟ್ಟಿದ್ದಾರೆ ನಮಗಾಗಿ, ನಮ್ಮ ಈ ಸ್ವಾತಂತ್ರ್ಯಕ್ಕಾಗಿ. ನಾವು ಸಹ ಒಂದು ಉತ್ತಮ ಪ್ರಜೆಗಳಾಗಿ ನಾವು ಸೇವೆ ನಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ರೆ ಇನ್ನೂ ಭವ್ಯ ಭಾರತ ಆಗೋದ್ರಲ್ಲಿ ಸಂಶಯ ಇರೋದಿಲ್ಲ. ನಾವು ಓದ್ತಾ ಇದ್ದಾಗ ಸಂಪತ್ ಅಯ್ಯಂಗಾರ್ ಅಂತ ಹೇಳಿ ಒಬ್ಬ ಲೆಕ್ಚರರ್ ಇದ್ರು ಇಂಗ್ಲಿಷ್ದು. ಅವ್ರು ಹೇಳೋರು, India is a rich country inhabited by the poor people ಅಂತ. Explanation ಕೊಡಿ ಸರ್ ಅಂತ ಹೇಳಿದ್ರೆ ಅರ್ಧ ಗಂಟೆ ಕೊಡೋರು. ಅದನ್ನೆಲ್ಲ ನಾವು ಅಳಿಬೇಕು. ಇಂಗ್ಲಿಷ್ ನಮಗೆ ಪಿ ಯು ಸಿನಲ್ಲಿ ಇಂಗ್ಲಿಷ್ ಮಾಡ್ತಾ ಇದ್ರು, ಸಾರ್ ನಮ್ಗೆ ಇಂಪಾರ್ಟೆಂಟ್ ಏನಾದರೂ ಹೇಳಿ ಸಾರ್, ನಮ್ಗೆ ಇಂಗ್ಲಿಷ್ ಓದೋದು ಕಷ್ಟ ಅಂತ ಹೇಳಿದ್ರೆ, ಹಾಂ ಆಯ್ತು ಕೂತ್ಕೊಳ್ರಿ ಅಂತ ಹೇಳ್ಬಿಡೋದು. ಟೆಕ್ಸ್ಟ್ ಬುಕ್ ತಗೊಳ್ಳೋದು, ಎಂಟೈರ್ ಬುಕ್ಕಲ್ಲಿ ಏನಿರುತ್ತೋ ಅದನ್ನೆಲ್ಲ ಬರ್ಕೊಳ್ರಿ, ಇದೆಲ್ಲ ಇಂಪಾರ್ಟೆಂಟ್ ಅಂತ ಹೇಳೋದು. ಅವರೇ ಕ್ವಶನ್ ಪೇಪರ್ ಕೊಡ್ತಾ ಇದ್ದಿದ್ದು. ಆ ಥರ ಎಲ್ಲ ವಿದ್ಯೆ ಸರ್ವ ಪೂರ್ತಿಯಾಗಿ ಕಲಿಬೇಕು ಅನ್ನೋದು ಅವರ ಒಂದು ಇಂಟೆನ್ಷನ್.
ಈ ತರ ಇರುತ್ತೆ. ನಾವು ವಿದ್ಯೆ, ಉನ್ನತವಾದಂತಹ ವಿದ್ಯೆ, ಸುಸಜ್ಜಿತವಾದಂತಹ ವಿದ್ಯೆ ಪಡೆದಾಗ ಸುಸಜ್ಜಿತವಾದಂತಹ ಭಾರತವನ್ನು ಕಟ್ಟೋದಕ್ಕೆ ಪ್ರೇರಣೆ ಆಗುತ್ತೆ. ನಿಮ್ಮ ತಂದೆ ತಾಯಿಯನ್ನ ತೃಪ್ತಿಪಡಿಸುತ್ತೆ, ನೆಮ್ಮದಿಯಾಗಿ ಜೀವನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ, ನಮಗೆ ಈ ಶಾಲೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ರಿಗೂ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸ್ತಾ ನನ್ನ ಈ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತೀನಿ.